ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನಿದ್ದೀನಿ ಓಲಾ ಎಕ್ಸ್ಪೀರಿಯನ್ಸ್ ಸೆಂಟರು ಚಾಮರಾಜಪೇಟೆಯಲ್ಲಿ. ಲಾಸ್ಟ್ ಟೈಮ್ ನಾನು ಓಲಾ ಕೇರ್ ಪ್ಲೇಸ್ ಬಗ್ಗೆ ವಿಡಿಯೋ ಮಾಡಿದೆ, ತುಂಬ ಜನ ನೋಡಿದ್ರಿ, ಅದರಲ್ಲಿ ಕಮೆಂಟ್ ಕೂಡ ಮಾಡಿದ್ರಿ. ಕೆಲವೊಬ್ಬರು ಓಲಾ 3rd generation ಬಗ್ಗೆನೂ ಕೇಳಿದ್ರಿ, ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಓಲಾ 3rd Gen ಇದು 4 ಕಿಲೋವ್ಯಾಟ್ ಬ್ಯಾಟ್ರಿದು, ಮತ್ತು ಇದು ನನ್ನ ಗಾಡಿ, ಇದು 4 ಕಿಲೋವ್ಯಾಟ್ ಬ್ಯಾಟ್ರಿನೇ, ಇದು ಸೆಕೆಂಡ್ ಜೆನ್ನು. ಇದ್ರ ಬಗ್ಗೆ ಇವಾಗ ಕಂಪ್ಲೀಟ್ ರಿವ್ಯೂ ಇರುತ್ತೆ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಇವಾಗ ಗಾಡಿ ಹೇಗಿದೆ ಏನು ಅನ್ನೋದನ್ನ ಫಸ್ಟು ತೋರಿಸ್ತೀನಿ ನಿಮಗೆ. ಇಲ್ಲಿ 3 ವೇರಿಯಂಟ್ ಬಿಟ್ಟಿದ್ದಾರೆ S1 Pro ಅಲ್ಲಿ. ಒಂದು 3 ಕಿಲೋವ್ಯಾಟು, 4 ಕಿಲೋವ್ಯಾಟು ಮತ್ತು 5.3 ಕಿಲೋವ್ಯಾಟು. ಇಲ್ಲಿ ಬಂದಿರೋದು ಗಾಡಿ ಬಂದು 4 ಕಿಲೋವ್ಯಾಟ್ ಬ್ಯಾಟ್ರಿ ಇದು. ಇದು ಬಂದು ನಿಮಗೆ ಓಲಾ ಸೆಕೆಂಡ್ ಜೆನ್ಗೂ ಇದಕ್ಕೆ ಏನು ವ್ಯತ್ಯಾಸ ಅಂತ ಹೇಳೋದಾದರೆ ಏನು ಅಷ್ಟೊಂದು ವ್ಯತ್ಯಾಸ ಕಾಣಿಸ್ತಾ ಇಲ್ಲ, ಸಿಮಿಲರ್ ಇದೆ ಗಾಡಿ ಸೈಜ್ ಆಗಲಿ ಏನಾಗಲಿ. ಆದರೆ ವೆಯ್ಟಲ್ಲಿ ಬಂದು ಅದು 110 kg ಇದೆ, ಇದು 118 kg weight ಇದೆ. ಒಂದು ಸ್ವಲ್ಪ 8 kg weight ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಮತ್ತು ಲುಕ್ಕಲ್ಲಿ ಹೇಳ್ಬೇಕಂದ್ರೆ ಸೇಮ್ ಟು ಸೇಮ್ ಇದೆ. ಆದರೆ ಇಲ್ಲಿ ಫಿನಿಶಿಂಗ್ ನೋಡಿ, ಇದು ಗ್ಲಾಸಿ ಫಿನಿಶಿಂಗ್ ಇದೆ ಫೈಬರಲ್ಲಿ, ಇದು ಬಂದು ಮ್ಯಾಟ್ ಫಿನಿಶಿಂಗ್ ಇದೆ ನೋಡಿ ನಮ್ಮ ಸೆಕೆಂಡ್ ಜೆನ್ನಲ್ಲಿ. ಮತ್ತು ಇದರಲ್ಲಿ ಲುಕ್ ನೋಡಬೇಕಾದ್ರೆ ಸೈನಿ ಸೈನಿ ಕಾಣಿಸುತ್ತೆ. ಮತ್ತು ಇದರಲ್ಲಿ ಗ್ರ್ಯಾಬ್ ಹ್ಯಾಂಡಲ್ ನೋಡಬೇಕಂದ್ರೆ ನಿಮಗೆ ಅಲ್ಯೂಮಿನಿಯಂ ಬರುತ್ತೆ, ಸ್ವಲ್ಪ ಸ್ಟ್ರೆಂತ್ ಇದೆ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಮತ್ತು ಇದರಲ್ಲಿ ಗ್ರ್ಯಾಬ್ ಹ್ಯಾಂಡಲ್ ನೋಡಿ ಸೆಕೆಂಡ್ ಜೆನಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಇದೊಂದು ಕಬ್ಬಣದ್ದು ಹ್ಯಾಂಡಲ್ ಇದೆ. ಇಲ್ಲಿ ಮೊದಲು ಇಲ್ಲಿ ಇದು ಪ್ರಾಬ್ಲಮ್ ಬರ್ತಾಯಿತ್ತು ಜಾಸ್ತಿ ನೋಡಿ, ಇಲ್ಲಿ ಒಂದು ರಬ್ಬರ್ ಇರ್ತಿತ್ತು, ಆ ರಬ್ಬರ್ ಎಲ್ಲ ರಿಮೂವ್ ಆಗ್ತಾನೆ ಇರುತ್ತೆ, ತೆಗಿತಾ ಇದ್ರೆ ರಿಮೂವ್ ಆಗ್ತಾ ಇರುತ್ತೆ. ಆ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಹಿಂದೆಗಡೆ ಕೂತ್ಕೊಳ್ಳೋರಿಗೆಲ್ಲ ಒಂದು ಸ್ವಲ್ಪ ಇರಿಟೇಟ್ ಆಗೋದು ಇದಕ್ಕೆ, ಆ ಥರ ಪ್ರಾಬ್ಲಮ್ಮು ಈ ಥರ್ಡ್ ಜೆನಲ್ಲಿ ಇಲ್ಲ. ನೋಡಿ ಇಲ್ಲಿ ಒಂದು ಸ್ವಲ್ಪ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಮತ್ತು ವೆಯ್ಟು ಕೂಡ ಜಾಸ್ತಿ ಇದೆ. ಮತ್ತು ಸೀಟ್ ನೋಡಿ, ಸೆಕೆಂಡ್ ಜೆನಲ್ಲಿ ಬಂದು ನಿಮಗೆ ಇಲ್ಲಿ ಪ್ರೆಸ್ ಮಾಡಿದ್ರೆ ಒಳಗಡೆ ಹೋಗ್ತಿತ್ತು. ಇದರಲ್ಲಿ ಸೀಟ್ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿದೆ ಅಂತ ಹೇಳ್ಬೋದು. ಒಂದು ಸ್ವಲ್ಪ ದಪ್ಪ ಮಾಡಿದ್ದಾರೆ ಸೀಟ್ ಕೂಡ. ಸೀಟು. ಮತ್ತು ಇದರಲ್ಲಿ ಬೂಟ್ ಸ್ಪೇಸ್ ಯಾವ ಥರ ಇದೆ ಅಂತ ಹೇಳೋದಾದರೆ ಸೇಮ್ ಸೆಕೆಂಡ್ ಜೆನಲ್ಲಿ ಯಾವ ಥರ ಇದೆ ಅದೇ ಥರ ಬೂಟ್ ಸ್ಪೇಸ್ ಇದೆ ಅಂತ ಅಂದ್ಕೊಳ್ತೀನಿ. ಓಪನ್ ಮಾಡಿ ನೋಡೋಣ ಬೂಟ್ ಸ್ಪೇಸ್ ಯಾವ ಥರ ಇದೆ ಅಂತ. ನೋಡಿ, ಬೂಟ್ ಸ್ಪೇಸ್ ಬಂದು ಸೇಮ್ ಸೆಕೆಂಡ್ ಜೆನಲ್ಲಿ ಯಾವ ಥರ ಇದೆ 34 ಲೀಟರ್ ಅದೇ ಥರನೇ ಇದೆ. ಮತ್ತು ಇಲ್ಲಿ ಸೀಟ್ ನೋಡಬೇಕಾದ್ರೆ ಥಿಕ್ನೆಸ್ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಕೂತ್ಕೊಂಡಾಗ ಒಂದು ಸ್ವಲ್ಪ ಒಳಗಡೆ ಹೋಗ್ತಾಯಿತ್ತು ಸೆಕೆಂಡ್ ಜೆನಲ್ಲೆಲ್ಲ, ಥಿಕ್ನೆಸ್ ಅಷ್ಟೊಂದು ಇರಲಿಲ್ಲ. ಮತ್ತು ಇಲ್ಲೊಂದು ಜಾಯಿನ್ ಕೂಡ ಇದ್ದಾರೆ, ಇದು ಓಪನ್ ಆಗಿ ಇಟ್ಬಿಟ್ಟಿದ್ದಾರೆ. ಓಕೆ, ಸ್ಪೇಸ್ ಮಾತ್ರ ಅಷ್ಟೇ ಇದೆ. ಓಕೆ, ಇದೊಂದು ಇಷ್ಟ ಆಯಿತು ಸೀಟ್ದೊಂದು. ಮತ್ತು ಸೆಟ್ಟಿಂಗ್ಸಲ್ಲಿ ಹೇಳ್ಬೇಕಂದ್ರೆ ನಿಮ್ಗೆ ಇಲ್ಲಿ ಸಾಫ್ಟ್ವೇರಲ್ಲಿ ಬಂದು ಇದರಲ್ಲಿ MoOS 5 ಇದೆ ಅಂತ ಹೇಳ್ತಿದ್ರು. ನೋಡೋಣ, ಓಪನ್ ಮಾಡಿ MoOS 5 ಇದೆಯಾ ಅಂತ. ನೋಡಿ, ಇಲ್ಲಿ ಸಾಫ್ಟ್ವೇರ್ ವರ್ಷನ್ ಬಂದು ನೋಡಿ 5.6 ವರ್ಷನ್ ಅಪ್ಡೇಟ್ ಮಾಡಿದ್ದಾರೆ. ಓಕೆ, ಇದರಲ್ಲಿ ನಿಮಗೆ ಮೇನ್ ಬಂದು ರೇಂಜ್ ಕೇಳ್ತಾ ಇದ್ರಿ. ಇದ್ರ 4 ಕಿಲೋವ್ಯಾಟ್ ಬ್ಯಾಟ್ರಿ ಬಂದು ರೇಂಜ್ ಎಷ್ಟು ಕೊಡುತ್ತೆ ಅಂತ ಹೇಳೋದಾದರೆ ಇದು ಬಂದು IDC ರೇಂಜ್ ಬಂದು 240 ಕಿಲೋಮೀಟರ್ ರೇಂಜ್ ಬರುತ್ತೆ ಅಂತ ಹಾಕಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ IDC ರೇಂಜ್ ಬಂದು 242 ಕಿಲೋಮೀಟರ್ಸು, 3 ಕಿಲೋವ್ಯಾಟ್ಗೆ 176 ಕಿಲೋಮೀಟರ್ಸು. ನಿಮಗೆ ಇದರಲ್ಲಿ 5.3 ಕಿಲೋವ್ಯಾಟ್ ಬ್ಯಾಟ್ರಿ ಇದೆ. ಏನಾದ್ರು ತೊಗೊಂಡ್ರೆ ನಿಮಗೆ 320 ಕಿಲೋಮೀಟರ್ಸ್ವರೆಗೂ ಬರುತ್ತೆ ಅಂತ ಹಾಕಿದ್ದಾರೆ ನೋಡಿ. S1 Pro ಪ್ಲಸ್ಗೆ ಇಷ್ಟು ರೇಂಜ್ ಬರುತ್ತೆ ಅಂತ ಹಾಕಿದ್ದಾರೆ. ನೋಡೋಣ, ಇದು ಓಡಿಸಿದ ಮೇಲೆ ಗೊತ್ತಾಗೋದು ಎಷ್ಟು ರೇಂಜ್ ಬರುತ್ತೆ ಅಂತ. ಆದರೆ ನಾರ್ಮಲ್ ಮಾಡಲ್ ಇದು 165 ಕಿಲೋಮೀಟ್ರ್ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ ಕಂಪ್ನಿಲಿ. ಬ್ಯಾಕ್ ಸೈಡ್ ನೋಡ್ಬೋದು ನಿಮಗೆ ಇಲ್ಲಿ ಓಲಾ S1 Pro Plus ಅಂತ ಹಾಕಿದ್ದಾರೆ. ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೂಡ ಸೇಮ್ ಇದೆ. ಇಲ್ಲಿ ಕ್ಯಾಪ್ ಕೂಡ ಕೊಡ್ತಿದ್ರು S1 Pro ಅಲ್ಲಿ, ಫಸ್ಟ್ ಜನ್ರೇಷನಲ್ಲಿ. ಇವಾಗ ಕ್ಯಾಪ್ ಕೂಡ ಕೊಡ್ತಾ ಇಲ್ಲ. ಇದೊಂದು ಮಾತ್ರ. ಇದು ಬಂದು ಯಾವಾಗಲೂ ಬಿಚ್ಕೊಳ್ತಾ ಇರುತ್ತೆ. ಇದೊಂದು ಪ್ರಾಬ್ಲಮ್ ಇದೆ ನೋಡಿ. ಇದೊಂದು ಸ್ವಲ್ಪ ಪ್ರೆಸ್ ಮಾಡಿದ್ರು ಕೂಡ ಹಾಗೆ ಓಪನ್ ಆಗ್ತಾ ಇರುತ್ತೆ. ಇಲ್ಲೊಂದು ಕ್ಯಾಪ್ ಬಂದು ನಿಮಗೆ ಔಟ್ಸೈಡ್ ತಗೋಬೇಕಾಗುತ್ತೆ. ಅದು ಒಂದು 100 to 200 rupees ಆಗ್ಬೋದು ನೋಡಿ. ನಮ್ಮ ಸೆಕೆಂಡ್ ಜನ್ರೇಷನಲ್ಲಿ ಕೂಡ ಹೊರಗಡೆ ತಗೊಂಡು ಹಾಕೊಂಡಿದ್ದೀನಿ ಈ ಥರ ಕ್ಯಾಪು. ಯಾಕಂದರೆ ಇದು ನಾವೇನಾದ್ರು ಮಳೆಗಾಲದಲ್ಲಿ ಏನಾದರೂ ಇದು ಆಟೋಮೆಟಿಕ್ ಏನಾದ್ರು ಓಪನ್ ಆಗಿಬಿಟ್ರೆ ನೀರು ಒಳಗಡೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಥರ ಒಂದು ಇದು ಒಂದು ಕೊಡಬೇಕಾಯ್ತು ಫ್ರೀ. ಮೊದಲು ಕೊಡ್ತಾಯಿದ್ರು, ಇವಾಗ ಕೊಡ್ತಾ ಇಲ್ಲ. ಇದರಲ್ಲಿ ಕಲರ್ ವೇರಿಯಂಟ್ಸ್ ಬಂದು 5 ಕಲರ್ಸ್ ವೇರಿಯಂಟ್ಸ್ ಇದೆ. ಬ್ಲ್ಯಾಕು, ವೈಟು, ಲೈಟ್ ಗ್ರೇ ಮತ್ತು ಇದು ಬ್ಲೂ ಇದೆ. ಎಲ್ಲ ಬಂದು ಸೈನಿ ಫಿನಿಶಿಂಗೇ ಇರುತ್ತೆ. 5 ಕಲರ್ಸು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೆಕೆಂಡ್ ಜನ್ರೇಷನ್ ಥರನೇ ಕೀಲೆಸ್ ಬಂದಿರುತ್ತೆ. ಕೀಲೆಸ್ಸು, ಇದಕ್ಕೆ ಯಾವುದೇ ಥರ ಕೀ ಇರಲ್ಲ. ಮತ್ತು ಪಾಸ್ವರ್ಡ್ ಹಾಕಿದ್ರೆ ಕೂಡ ಗಾಡಿ ಓಪನ್ ಆಗೋದು. ಒಂದು ಮೋಡ್ಗಳು ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಕೆ ಒಂದು ಸ್ವಲ್ಪ ಬೇರೆ ಬೇರೆ ಮೋಡ್ಗಳು, ಭಾರತ್ ಮೋಡ್ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಅಪ್ಲೈ ಮಾಡಿ ತೋರಿಸ್ತೀನಿ. ಇದೊಂದು ಭಾರತ್ ಮೋಡ್ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಇದು ರೈಡ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸೌಂಡ್ ಎಫೆಕ್ಟ್ ಒಂದು ಸ್ವಲ್ಪ ಬೇರೆ ಚೇಂಜಸ್ ಬರುತ್ತೆ. ಮತ್ತು ಇಲ್ಲಿ ನಿಮಗೆ ಇಲ್ಲಿ ಬಟನ್ಸ್ಗಳೆಲ್ಲ ಒಂದು ಸ್ವಲ್ಪ ಚೇಂಜಸ್ ಅಷ್ಟೊಂದು ಏನು ಮಾಡಿಲ್ಲ ನೋಡಿ. ಇಲ್ಲಿ ಪವರ್ ಬಟನ್ ಸಿಂಬಲ್ ಒಂದು ಚೇಂಜಸ್ ಮಾಡಿದ್ದಾರೆ. ಇಲ್ಲಿ ಮೋಡ್ ಅಂತ ಎಮ್ ಅಂತ ಇದೆ. ಅದರಲ್ಲಿ ನಿಮಗೆ ಸೆಕೆಂಡ್ ಜನ್ರೇಷನಲ್ಲಿ ಯಾವ ಥರ ಬರ್ತಾ ಇತ್ತು ತೋರಿಸ್ತೀನಿ ನೋಡಿ. ಇದರಲ್ಲಿ ಪವರ್ ಸಿಂಬಲ್ ಇತ್ತು. ಈ ಸಿಂಬಲ್ಗಳು ಅಷ್ಟೇ ಚೇಂಜ್ ಮಾಡಿದ್ದಾರೆ, ಬೇರೆ ಏನು ಅಷ್ಟೊಂದು ಚೇಂಜಸ್ ಮಾಡಿಲ್ಲ ನೋಡಿ. ಎಮ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಪವರ್ ಸಿಂಬಲ್ ಹಾಕಿದ್ದಾರೆ. ಓಲಾ ಸೆಕೆಂಡ್ ಜನ್ರೇಷನ್ಗೂ ಥರ್ಡ್ ಜನ್ರೇಷನ್ಗೂ ಹೈಟಲ್ಲಿ ಬಂದು ಒಂದು ಸ್ವಲ್ಪ ಹೈಟ್ದು 1 ಇಂಚು 1-2 ಇಂಚಷ್ಟು ಜಾಸ್ತಿ ಇದೆ ಥರ್ಡ್ ಜನ್ರೇಷನ್ನು. ಯಾಕಂದರೆ ವೀಲ್ ಹೈಟು ಒಂದು ಸ್ವಲ್ಪ ಜಾಸ್ತಿ ಇದೆ ಥರ್ಡ್ ಜನ್ರೇಷನ್ S1 Pro ಪ್ಲಸ್ಸಲ್ಲಿ. S1 Pro ಅಲ್ಲಿ ಒಂದು ಸ್ವಲ್ಪ ಕಮ್ಮಿನೇ ಇರುತ್ತೆ. ಸೇಮ್ ಸೆಕೆಂಡ್ ಜನ್ರೇಷನ್ ಏನಿದೆ ಅದೇ ಹೈಟ್ ಇರುತ್ತಲ್ಲ, ಅದೇ ಹೈಟ್ ಬರುತ್ತೆ. ಮತ್ತು ಇದು ABS break ಇದೆ ನೋಡಿ. ಇಲ್ಲಿ ABS break ಇದೆ. ಅದು ಕೂಡ ವೈರ್ ಬಂದು ಈಚೆ ಬಂದುಬಿಟ್ಟಿದೆ, ಏನು ಅಂತ ಗೊತ್ತಿಲ್ಲ. ಇದು ವೈರ್ ಪ್ರಾಬ್ಲಮ್ ಇದು ಇರ್ಬೋದು. ಇದು ಈ ಪ್ರಾಬ್ಲಮ್ಮು ನಮ್ಮ ಸೆಕೆಂಡ್ ಜನ್ರೇಷನಲ್ಲಿ ಇಲ್ಲೆಲ್ಲ ಸ್ಟ್ರಬ್ ಆಗ್ತಿತ್ತು, ಸಸ್ಪೆನ್ಷನ್ಸ್ಗಳಿಗೆಲ್ಲ ತಗಲಿ. ಆ ಥರ ಪ್ರಾಬ್ಲಮ್ ಬರದೇ ಇದ್ದರೆ ಸಾಕು ನೋಡಿ. ಇದೊಂದು ವೈರ್ ಈಚೆ ಕಡೆ ಬಂದ್ಬಿಟ್ಟಿದೆ. ಇದರಲ್ಲಿ ಬಂದು ನಿಮಗೆ ಇಲ್ಲಿ ಚೈನ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಓಪನಲ್ಲಿ ಇಟ್ಬಿಟ್ಟಿದ್ದಾರೆ ಚೈನು. ಆದರೆ ನಿಮಗೆ ಸೆಕೆಂಡ್ ಜನಲ್ಲಿ ಬಂದು ಬೆಲ್ಟ್ ಇದೆ.
ನೋಡಿ, ಇದು ಬಂದು ಕಟ್ಟಾದರೆ 4000ವರೆಗೂ ಚಾರ್ಜ್ ಆಗುತ್ತೆ. ಆದರೆ ಈ ಚೈನ್ ಏನಾದರೂ ಕಟ್ಟಾದರೆ, ಲೂಸ್ ಆದರೆ ಇದು ಒಂದು ಸ್ವಲ್ಪ ಟೈಟ್ ಮಾಡಿಸ್ಕೋಬೋದು. ಬೆಲ್ಟ್ ಆದರೆ ಅವಾಗ ಅವಾಗ ಚೇಂಜ್ ಮಾಡಿಸ್ಕೋಬೇಕಾಗುತ್ತೆ. ನೋಡಿ, ಇದೊಂದು ಒಳ್ಳೆ ಆಪ್ಷನ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಚೈನ್ ಇರೋದ್ರಿಂದ ಒಂದು ಸ್ವಲ್ಪ ಬಾಳಿಕೆ ಜಾಸ್ತಿನೂ ಬರುತ್ತೆ ಅಂತ ಹೇಳ್ಬೋದು. ಆದರೆ ನಿಮಗೆ ಅದು ಒಂದು 25-30 ತೌಸಂಡ್ ಒಳಗೆ ಕಟ್ಟಾಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ ಬೆಲ್ಟ್ದು ಅದು ಸೆಕೆಂಡ್ ಜೆನ್ನಲ್ಲಿ. ಮತ್ತು ಈ ಸ್ಯಾರಿ ಗಾರ್ಡ್ ನೋಡಿ, ಇದೊಂದು ಸ್ವಲ್ಪ ಇವಾಗ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೆಕೆಂಡ್ ಜೆನ್ನಲ್ಲಿ ಬಂದು ಸುಮ್ಮನೆ ಹಿಂಗೆ ಮುಟ್ಟಿದ್ರೆ ಕಿತ್ತೋಗ್ತಿತ್ತು, ಇದೊಂದು ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ ಕ್ವಾಲಿಟಿ, ಇಲ್ಲಿವರೆಗೂ ಕೂಡ ಫಿಟ್ ಮಾಡಿದ್ದಾರೆ.
ಆಮೇಲೆ ಇದನ್ನು ಕ್ವಾಲಿಟಿ ಕೊಟ್ಟಿದ್ದಾರೆ ನೋಡಿ, ಸೈಡ್ ಸ್ಟ್ಯಾಂಡ್
ಮತ್ತು ಇಲ್ಲಿ ಇದು ಫುಟ್ ರೆಸ್ಟ್ ಕೂಡ ಒಂದು ಸ್ವಲ್ಪ ಸೈಜ್ ಇಂಪ್ರೂವ್ ಮಾಡಿದ್ದಾರೆ, ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, ಸ್ಟ್ರಾಂಗ್ ಇದೆ.
ಸ್ಟ್ರಾಂಗ್ ಇದೆ. ಈ ಪೆಡಲ್ಲು ಸ್ಟ್ರಾಂಗ್ ಇದೆ, ಇಲ್ಲಿ ನೋಡಿ.
ಹಾಂ ಹಾಂ ಓಕೆ ಓಕೆ. ಲಾಸ್ಟ್ ಟೈಮ್ದು ಕಟ್ಟಾಗ್ಬಿಡ್ತಿತ್ತು ಹಂಗೇನೆ.
ಹಾಂ, ಸ್ಟ್ರಾಂಗ್ ಕೊಟ್ಟಿದ್ದಾರೆ.
ಮತ್ತು ಇದು ಅದೇನೇ ಇದೆ ಅನಿಸುತ್ತೆ, ಅಲ್ಯೂಮಿನಿಯಮ್ದೇ ಮಾಡಿದ್ದಾರೆ ಅನಿಸುತ್ತೆ. ಇದು ಒಂದು ಸ್ವಲ್ಪ ಇದು ಪ್ರಾಬ್ಲಮ್ ಬರ್ತಾ ಇದೆ ಎಲ್ಲ ಗಾಡೀಲೂ. ಏನಂದರೆ ಸ್ವಲ್ಪ ವೆಯ್ಟ್ ಇಕ್ಕಿದ್ರೆ ಕಟ್ಟಾಗಿ ಹೋಗ್ತಾ ಇದೆ. ನಾನು ಬಂದು ಬೇರೆನೇ ಚೇಂಜ್ ಮಾಡ್ಕೊಂಡಿದ್ದೆ ಈ ಸ್ಟ್ಯಾಂಡ್ನ. ನಾನು ಲೋಕಲ್ JC ರೋಡಲ್ಲಿ ಚೇಂಜ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ನೀವು ನೋಡಿರ್ಬೋದು ನನ್ನ ಗಾಡೀಲಿ. ಅದೊಂದು ಸ್ವಲ್ಪ ಕ್ವಾಲಿಟಿನ ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ ಮಾಡಬೇಕು. ಯಾಕಂದರೆ ಇದು ಫೈಬರ್ ವಿತ್ ಮೆಟಲ್ ಜೊತೆ ಇದ್ದಿದ್ದಂತೆ ಹಿಂಗೆ ಒಂದು ಸ್ವಲ್ಪ ವೆಯ್ಟ್ ಕೊಟ್ಟೆ ಹಂಗೇ ಕಟ್ಟಾಗೋಯ್ತು. ನನಗೆ ಈ ಸ್ಯಾರಿ ಗಾರ್ಡಲ್ಲಿ ಒಂದು ಸ್ವಲ್ಪ ಇಷ್ಟ ಆಯಿತು. ಯಾಕಂದರೆ ಇಲ್ಲಿ ಏನಾದರೂ ನಾವು ಓಡಾಡಬೇಕಾದ್ರೆ ಕಲ್ಲು ಮಣ್ಣು ಏನಾದರೂ ಬಿತ್ತು ಅಂದರೆ ಸಡನ್ನಾಗಿ ಬೆಲ್ಟ್ಗಳಾದರೆ ಕಟ್ಟೇ ಆಗಿಬಿಡುತ್ತೆ. ಆದರೆ ಚೈನ್ ಇರೋದ್ರಿಂದ ಅಷ್ಟೊಂದು ಪ್ರಾಬ್ಲಮ್ ಬರೋಲ್ಲ ಅಂತ ಅಂದ್ಕೊಳ್ತೀನಿ. ಎರಡು ಸ್ಪೀಕರ್ ಇದೆ ನೋಡಿ ಇಲ್ಲಿ. ಸ್ಪೀಕರು ಸೇಮ್ ಓಲಾ ಸೆಕೆಂಡ್ ಜನ್ರೇಷನ್ಲಿ ಫಸ್ಟ್ ಜನ್ರೇಷನಲ್ಲಿ ಏನಿತ್ತು S1 Pro ಅಲ್ಲಿ ಅದೇ ಥರ ಎರಡು ಸ್ಪೀಕರ್ ಇರುತ್ತೆ. ಮತ್ತು ಇಲ್ಲಿ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಕೂಡ ಇದೆ ನೋಡಿ. ಇಲ್ಲಿ ಚಾರ್ಜಿಂಗ್ ಕೇಬಲ್ ಹಾಕೊಂಡು ಚಾರ್ಜ್ ಮಾಡ್ಕೊಳ್ಬೋದು ಈಸಿಯಾಗಿ. ಡಿಸ್ಪ್ಲೇ ಸೆಟ್ಟಿಂಗ್ಸಲ್ಲಿ ಬಂದು ನಿಮಗೆ ಇಲ್ಲಿ ಡಾರ್ಕ್ ಮೋಡು ಮತ್ತು ಲೈಟ್ ಮೋಡ್ ಇದೆ. ಅದನ್ನು ಬೇಕಾದ್ರೆ ನೀವು ಸೆಟ್ಟಿಂಗ್ಸಲ್ಲಿ ಚೇಂಜ್ ಮಾಡ್ಕೋಬೋದು. ಇಲ್ಲಾಂದರೆ ಆಟೋಮೆಟಿಕ್ ಕೊಟ್ಬಿಟ್ರೆ ನಿಮಗೆ ಮಾರ್ನಿಂಗ್ ಟೈಮ್ ಬಂದು ಲೈಟ್ ಮೋಡಲ್ಲಿರುತ್ತೆ, ನೈಟ್ ಟೈಮ್ ಬಂದು ಡಾರ್ಕ್ ಮೋಡಲ್ಲಿರುತ್ತೆ. ಮತ್ತು ಬ್ರೈಟ್ನೆಸ್ನು ಕೂಡ ಚೇಂಜ್ ಮಾಡ್ಕೋಬೋದು, ಅದೊಂದು ಆಪ್ಷನ್ ಇದೆ. ತುಂಬ ಜನ ಕೇಳ್ತಿದ್ರು, ಓಲಾ ಸೆಕೆಂಡ್ ಜನ್ರೇಷನ್ ತೊಗೊಂಡಿದ್ದೀರಲ್ಲ ಬ್ರೋ, ಅದು ಚಾರ್ಜಿಂಗ್ ಟೈಮ್ ಎಷ್ಟೊತ್ತು ತಗೊಳುತ್ತೆ, ಎಷ್ಟೊತ್ತು ಚಾರ್ಜಿಂಗ್ ಹಾಕ್ಬೇಕು ಮನೇಲಿ ಹಾಕಿದ್ರೆ ಅಂತ ಕೇಳ್ತಾಯಿದ್ರಿ. ಮನೇಲಿ ಚಾರ್ಜಿಂಗ್ ಹಾಕಿದ್ರೆ ನಾವು 0%ಇಂದ 100% ಚಾರ್ಜ್ ಹಾಕಬೇಕು ಅಂದರೆ ನಮಗೆ 6 ಅವರ್ಸ್ ಟೈಮ್ ತಗೊಳುತ್ತೆ. ನಾನು 0%ಅಲ್ಲಿ ಮೇಂಟೈನ್ ಮಾಡಲ್ಲ, ಯಾವಾಗಲೂ 20% ಒಳಗೆ ಚಾರ್ಜ್ ಹಾಕ್ತೀನಿ. ಅಂದರೆ 20% ಇದ್ದಾಗಲೇ ಚಾರ್ಜ್ ಹಾಕ್ತೀನಿ. 20%ಇಂದ ನಾವು 100% ಚಾರ್ಜ್ ಮಾಡಬೇಕಂದ್ರೆ ಅಟ್ಲೀಸ್ಟ್ ಒಂದು 5 ಅವರ್ಸ್ ಆದರೂ ಟೈಮ್ ತಗೊಳುತ್ತೆ. ಅಂದರೆ 1 ಅವರ್ಗೆ 20%ವರೆಗೂ ಚಾರ್ಜ್ ಆಗುತ್ತೆ. ಅದೇ ಥರನೇ ಈ ಓಲಾ 3rd ಜನಲ್ಲೂ ಸೇಮ್ 4 ಕಿಲೋವ್ಯಾಟ್ ಬ್ಯಾಟ್ರಿ ಇರೋದ್ರಿಂದ ಸೇಮ್ 6 ಅವರ್ಸು ಚಾರ್ಜ್ ಆಗುತ್ತೆ. ಆದರೆ ಇವರು ಇಲ್ಲಿ ಬ್ರೌಸರಲ್ಲಿ ಕೊಟ್ಟಿರೋ ಪ್ರಕಾರ ನೋಡಿದ್ರೆ 4.5 ಅವರ್ಸ್ ಅಂತ ತೋರಿಸ್ತಾ ಇದೆ. 4.5 ಅವರ್ಸಲ್ಲಿ ಚಾರ್ಜ್ ಆಗಲ್ಲ ಅಷ್ಟು ಬೇಗ. ಮತ್ತು ಇದರಲ್ಲಿ ಹೈಪರ್ ಚಾರ್ಜರ್ಗಳು ಮತ್ತು ಬೂಸ್ಟರ್ ಚಾರ್ಜರ್ಗಳು ಎಲ್ಲ ಕಡೆಯೂ ಸಿಗುತ್ತೆ. ಅಂದರೆ ಎಲ್ಲ ಕಡೆಯೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಲ್ಲ ಕಡೆಯೂ ಸಿಗುತ್ತೆ, ಆದರೆ ವರ್ಕ್ ಆಗಲ್ಲ ಯಾವುದನ್ನು, ಸರ್ವಿಸ್ ಪ್ರಾಬ್ಲಮ್ ಇದೆ. ಲಾಸ್ಟ್ ಟೈಮ್ ಕೂಡ ವಿಡಿಯೋ ಮಾಡಿ ಹಾಕಿದ್ದೆ, ಯಾವುದೇ ಥರ ಸರ್ವಿಸ್ಗಳನ್ನ ಚಾರ್ಜಿಂಗ್ ಪಾಯಿಂಟ್ಗಳಲ್ಲಿ ಕೊಡ್ತಾ ಇಲ್ಲ. ಅದೊಂದು ಇಂಪ್ರೂವ್ ಮಾಡಿಕೊಂಡ್ರೆ ಆರಾಮಾಗಿ ಚಾರ್ಜಿಂಗ್ ಪಾಯಿಂಟ್ ಯೂಸ್ ಮಾಡಿಕೊಂಡು ಚಾರ್ಜ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಚಾರ್ಜಿಂಗ್ ಪಾಯಿಂಟ್ಗೆ ಚಾರ್ಜಸ್ಗಳನ್ನ ಜಾಸ್ತಿ ಆಗ್ತಾರೆ ಅಂತ ನ್ಯೂಸ್ ಕೂಡ ಬಂದಿದೆ. ಹೈಪರ್ ಚಾರ್ಜರಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಚಾರ್ಜಿಂಗ್ ಪಾಯಿಂಟ್ಗಳಿಗೆಲ್ಲ ಚಾರ್ಜಸ್ ತಗೊಳ್ತಾ ಇದ್ದಾರೆ. ಒಂದು ನಿಮಿಷಕ್ಕೆ 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ ಆ ಥರ ಎಲ್ಲ ಚಾರ್ಜಸ್ ಮಾಡ್ತಾ ಇದ್ದಾರೆ. ಅದೊಂದು ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡ್ರೆ ಗಾಡಿ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಸೇಲ್ ಆಗುತ್ತೆ ಅಂತ ಅಂದ್ಕೊಳ್ಬೋದು. ಮತ್ತು ಓಲಾ ಥರ್ಡ್ ಜನ್ರೇಷನಲ್ಲಿ ನನಗೆ ಇಷ್ಟ ಆಗಿದ್ದು ಅಂತ ಹೇಳೋದಾದರೆ, ಇವಾಗ ಒಂದು ಸ್ವಲ್ಪ ಗ್ರ್ಯಾಪ್ ಹ್ಯಾಂಡಲ್ಲು ಮತ್ತು ಅಲ್ಲಿ ವೀಲ್ ಹತ್ರ ನಿಮಗೆ ಬಂದು ಚೈನ್ ಕೊಟ್ಟಿರೋದು ಅದೊಂದು ಇಷ್ಟ ಆಯಿತು ನನಗೆ. ಮತ್ತು ವೆಯ್ಟಲ್ಲೂ ಕೂಡ ಒಂದು ಸ್ವಲ್ಪ ಹೆವಿ ಇದೆ ಅನಿಸುತ್ತಾ ಇದೆ ಇವಾಗ ಗಾಡಿ. ಮತ್ತು ಮುಂದಿನ ದಿನಗಳಲ್ಲಿ ರೋಡಲ್ಲಿ ಓಡಿಸಿದ ಮೇಲೆ ಗೊತ್ತಾಗೋದು ಇದ್ರ ರೇಂಜ್ ಎಷ್ಟು ಕೊಡುತ್ತೆ, ಎಕ್ಸಾಕ್ಟ್ ರೇಂಜ್ ಎಷ್ಟು ಬರುತ್ತೆ ಅನ್ನೋದು. ಆದರೆ ನನ್ನ ಓಲಾ ಸೆಕೆಂಡ್ ಜನ್ರೇಷನ್ ಗಾಡಿ ನಾನು ಇಷ್ಟು ದಿನಗಳಿಂದ ಓಡಿಸ್ತಾ ಇದ್ದೀನಿ, ಅಂದರೆ 1.5 ವರ್ಷ ಹತ್ರ ಆಯಿತು. ಬಟ್ IDC ರೇಂಜ್ ಎಲ್ಲ ಹೇಳ್ತಾ ಇಲ್ಲ ನಾನು, ನಾರ್ಮಲ್ ಮೋಡಲ್ಲಿ ನಾನು ನಾರ್ಮಲಾಗಿ ಓಡಾಡೋ ರೇಂಜ್ ಹೇಳ್ತಾ ಇದ್ದೀನಿ. 143 ಕಿಲೋಮೀಟರ್ಸ್ ಅಂತ ಅಲ್ಲಿ ನಾರ್ಮಲ್ ಮೋಡಲ್ಲಿ ತೋರಿಸುತ್ತೆ. ಆದರೆ ನನಗೆ ಬರ್ತಾ ಇರೋದು ಇದ್ರು 135ಇಂದ 140 ಒಳಗೆ ಬರ್ತಾ ಇದೆ. ಆದರೆ ನಾನು ಒಬ್ಬನೇ ಓಡಾಡಿದ್ರೆ, ಇಬ್ಬರೇನಾದ್ರು ಓಡಾಡಿದ್ರೆ ಒಂದು 10 ಕಿಲೋಮೀಟ್ರ್ವರೆಗೂ ಡ್ರಾಪ್ ಆಗ್ತಾ ಇದೆ. ಇವಾಗ ಅಷ್ಟೊಂದು ಡಿಫ್ರೆನ್ಸ್ ಏನು ಬರ್ತಾ ಇಲ್ಲ, ಒಂದು 10 ಕಿಲೋಮೀಟ್ರು ಡ್ರಾಪ್ ಆಗೇ ಆಗುತ್ತೆ. ಯಾಕಂದರೆ ಟ್ರಾಫಿಕ್ ಸಿಗ್ನಲಲ್ಲಿ ಓಡಿಸ್ತೀವಿ, ಮತ್ತು ಮೋಡ್ಗಳೆಲ್ಲ ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀವಿ, ಅದಕ್ಕೆ ಒಂದು ಸ್ವಲ್ಪ ಡ್ರಾಪ್ ಆಗುತ್ತೆ. ಇಕೋ ಮೋಡಲ್ಲಿ ಏನಾದ್ರು ನಾವು ಓಡಾಡಿದ್ರೆ ಇದರಲ್ಲಿ 180 ಕಿಲೋಮೀಟ್ರ್ ತೋರಿಸುತ್ತೆ. 180 ಕಿಲೋಮೀಟ್ರ್ ಮಾತ್ರ ಇಕೋ ಮೋಡಲ್ಲಿ ಬರೋದೇ ಇಲ್ಲ. ಇಕೋ ಮೋಡಲ್ಲಿ ನಾವು ಹಾಕೊಂಡು ಓಡಿಸಿದ್ರು ಕೂಡ ಇದು 140ಯಿಂದ 150 ಕಿಲೋಮೀಟ್ರ್ ಒಳಗೇ ಬರೋದು ಇಕೋ ಮೋಡಲ್ಲಿ ಓಡಿಸಿದ್ರು ಕೂಡ. ಅದೇ ಥರ ಇದರಲ್ಲಿ ಇಕೋ ಮೋಡಲ್ಲಿ ನಿಮಗೆ ಥರ್ಡ್ ಜನ್ರೇಷನಲ್ಲಿ ಹೇಳ್ತಾರೆ 242 ಕಿಲೋಮೀಟ್ರ್ ಬರುತ್ತೆ ಅಂತ ಹಾಕಿದ್ದಾರೆ. ಇದರಲ್ಲಿ IDC range 240 kilometre ಯಾವ ಕಾರಣಕ್ಕೂ ಬರಲ್ಲ. ಯಾಕಂದರೆ ಒಂದೇ ಫ್ಲ್ಯಾಟಲ್ಲಿ ರೋಡ್ ಇರಬೇಕು, ಅದು 30ರಿಂದ 40ರೊಳಗೆ ಓಡಿಸ್ಬೇಕು. ಆ ಥರ ಇದ್ದರೆ ಮಾತ್ರನೇ 240 ಕಿಲೋಮೀಟ್ರ್ ರೇಂಜ್ ಬರೋದು. ಅದೇ ಇದಕ್ಕೆ ವ್ಯಾರಂಟಿ ಎಲ್ಲ ಯಾವ ಥರ ಕೊಡ್ತಾ ಇದ್ದಾರೆ ಅಂತ ಬ್ರೋ ಅಂತ ಹೇಳೋದಾದರೆ, ನಮ್ಮ ಓಲಾ ಸೆಕೆಂಡ್ ಜನ್ರೇಷನ್ಗೆ 5 years plus 60,000 kilometre ಒಳಗೆ ಬ್ಯಾಟ್ರಿ ಏನಾದ್ರು ಹೋಗ್ಬಿಟ್ರೆ, ಆ ಥರ ಪ್ರಾಬ್ಲಮ್ ಬರ್ತು ಅಂದರೆ ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಇರುತ್ತೆ 60,000 ಕಿಲೋಮೀಟ್ರ್ ಒಳಗೆ. ಇದು ಬಂದು ನಿಮಗೆ 50,000 ಕಿಲೋಮೀಟರು 3 ಇಯರ್ಸ್ ವ್ಯಾರಂಟಿ ಕೊಡ್ತಾ ಇದ್ದಾರೆ. ಇದು ಇವಾಗ 2 ಇಯರ್ಸ್ ವ್ಯಾರಂಟಿ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಅಡಿಷ್ನಲ್ ಬೇಕಾದರೆ ನಾವು 2 ಇಯರ್ಸ್ ಆ್ಯಡ್ ಮಾಡ್ಕೋಬೋದು. ಆ ಥರ ಆಪ್ಷನ್ಗಳು ಈ ಥರ 5,000 3,000 ಆ ಥರ ಆ್ಯಡ್ ಮಾಡಿಕೊಂಡು ನಾವು ಪ್ಲಸ್ 20,000 ಕಿಲೋಮೀಟರ್ಸು ಆ್ಯಡ್ ಮಾಡ್ಕೋಬೋದು. ನಮಗೂ ಕೂಡ ಅದೇ ಥರ ಆಫರ್ ಬಂದಿತ್ತು. 8 ಇಯರ್ಸ್ ವ್ಯಾರಂಟಿ, ಇನ್ನೂ 5,000 ಪೇ ಮಾಡಿ ಇನ್ನೂ ಒಂದು 2 ಇಯರ್ಸ್ ಎಕ್ಸ್ಟೆಂಡ್ ಮಾಡ್ಕೊಡ್ತೀವಿ, ಅಂದರೆ 3 ಇಯರ್ಸ್ ಎಕ್ಸ್ಟೆಂಡ್ ಮಾಡ್ಕೊಡ್ತೀವಿ ಅಂತ ಹೇಳಿದರು. ನನಗೇನು ಬೇಡ ಅಂತ ನಾನು ತಗೊಂಡಿಲ್ಲ ವ್ಯಾರಂಟಿದು. ಅಂದರೆ 60,000 ಕಿಲೋಮೀಟ್ರು ಮತ್ತು 5 ಇಯರ್ಸ್ ಒಳಗೆ ಏನೇ ಪ್ರಾಬ್ಲಮ್ ಬಂತು ಅಂದರೆ ಯಾವ್ದು ಫಸ್ಟ್ ಬರುತ್ತೆ. ಇವಾಗ 60,000 ಕಿಲೋಮೀಟ್ರ್ ನಾವು ಇವಾಗ ಕಂಪ್ಲೀಟ್ ಮಾಡೋದು ಅಂದರೆ ಅದು ವ್ಯಾರಂಟಿ ಅಲ್ಲಿ ಮುಗೀತು. ಇಯರ್ಸ್ ಒಳಗೆ 60,000 ಕಿಲೋಮೀಟ್ರು ಯೂಸ್ ಮಾಡಿಬಿಟ್ಟಿದ್ದೀನಿ, ಇನ್ನೂ ಟೈಮ್ ಇದೆಯಲ್ಲ, 5 ಇಯರ್ಸ್ ವ್ಯಾರಂಟಿ ಕೊಟ್ಟಿದ್ದಾರೆ ಅಂದರೆ ಆ ಥರ ಆಗಲ್ಲ. 60,000 ಕಿಲೋಮೀಟರ್ ಆರ್ 5 ಇಯರ್ಸ್ ಅಂತ ಕೊಟ್ಟಿರೋದು, ಯಾವ್ದು ಫಸ್ಟ್ ಬರುತ್ತೆ ಅದು. ಅದೇ ಥರ ಇದಕ್ಕೂ ಕೂಡ 50,000 ಕಿಲೋಮೀಟ್ರು ಆರ್ 3 ಇಯರ್ಸ್ ಆ ಥರ ಕೊಟ್ಟಿದ್ದಾರೆ. ಇವಾಗ ಒಂದು ಸ್ವಲ್ಪ ಇಯರು ಕಮ್ಮಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಪ್ರೈಸ್ ಬಂದು ಹೇಳೋದಾದರೆ ನಿಮಗೆ ಓಲಾ 3rd ಜೆನ್ನಲ್ಲಿ S1 Pro ಮಾತ್ರ ಬಂದು ನಿಮಗೆ 1,50,000 ಆಗುತ್ತೆ 4 ಕಿಲೋವ್ಯಾಟ್ ಬಂದು. ಮತ್ತು ನಿಮಗೆ ಪ್ರೋ ಪ್ಲಸ್ ಬಂದು ನಿಮಗೆ 1,70,000 ಹತ್ರ ಆಗೋಗುತ್ತೆ. ಎಲ್ಲ ರಿಜಿಸ್ಟ್ರೇಷನ್ನು ಮತ್ತು ನಿಮಗೆಲ್ಲ ಇನ್ಸೂರೆನ್ಸು ಎಲ್ಲ ಸೇರಿ ಅಷ್ಟೊಂದು ಡಿಫ್ರೆನ್ಸ್ ಇದೆ ಅಮೌಂಟಲ್ಲಿ. ಇವಾಗ ಸ್ವಲ್ಪ ಇನ್ಕ್ರೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. 1,35,000 ಇತ್ತಂತೆ S1 Pro 3rd Gen. ನಿಮಗೆ 3 ಕಿಲೋವ್ಯಾಟ್ಗೂ ಬಂದು ನಿಮಗೆ ಒಂದು 15,000 ಕಮ್ಮಿ ಇರುತ್ತೆ ಅಂತ ಅನ್ಕೋಬೋದು. 15,000 15,000 ಕಮ್ಮಿ ಇರುತ್ತೆ. ಈ ಥರ ಎರಡು ಥರ ವೇರಿಯಂಟ್ ಇದೆ. ಅದರಲ್ಲೂ ನಿಮಗೆ S1 Pro, S1 Pro Plus ಅಂತ. S1 Pro ಪ್ಲಸ್ಸಲ್ಲಿ ನಿಮಗೆ 3 ಕಿಲೋವ್ಯಾಟು ಮತ್ತು 4 ಕಿಲೋವ್ಯಾಟಲ್ಲಿ ನಿಮಗೆ ಒಂದು ಸ್ವಲ್ಪ ವೀಲ್ ಸೈಜ್ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ನೋಡಿ, ವೀಲ್ ಸೈಜ್ ಮಾತ್ರ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ಇದರಲ್ಲಿ ಅಷ್ಟೇ, ಬೇರೆ ಏನು ಡಿಫ್ರೆನ್ಸ್ ಇರಲ್ಲ. ಮತ್ತು ಬ್ಯಾಟ್ರಿ ವೇರಿಯಂಟ್ಸು ಯಾವ ಥರ ಇದು 4 ಕಿಲೋವ್ಯಾಟೆ, ಇದು 4 ಕಿಲೋವ್ಯಾಟೆ.
ಹಾಂ,
ಯಾಕೆ ಮೈಲೇಜ್ ಕಮ್ಮಿ ಕೊಡುತ್ತೆ?
ಅದು ಏನಕ್ಕೆ ಕಡಿಮೆ ಕೊಡೋದಂದರೆ ಈ ಬ್ಯಾಟ್ರಿ ಸೆಲ್ಲು ಆ ಬ್ಯಾಟ್ರಿ ಸೆಲ್ಲು ಡಿಫ್ರೆನ್ಸ್ ಇದೆ.
ಹಾಂ,
ಅದಕ್ಕೆ TV remote use ಮಾಡೋ ಸೆಲ್ ಯೂಸ್ ಮಾಡ್ತಾರೆ ಬ್ಯಾಟ್ರಿಗೆ.
ಓಕೆ.
ಈ ಬ್ಯಾಟ್ರಿಗಾದರೆ ಸ್ವಲ್ಪ ದೊಡ್ಡ ಸೈಜ್ ಸೆಲ್ ಯೂಸ್ ಮಾಡ್ತಾರೆ.
ಭಾರತ್ ಸೆಲ್ಸ್ ಅಂತ ಇವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋವಂಥ ಸೆಲ್.
ಹಾಂ, ಇಂಡಿಯಾದವ್ರನ್ನೇ.
ಹಾಂ ಹಾಂ, ಪಿಕಪ್ ಜಾಸ್ತಿ ಇದೆ.
ಸೊ ಅದರಿಂದ ಇದು ರೇಂಜ್ ಜಾಸ್ತಿ ಕೊಡುತ್ತೆ, ಪಿಕಪ್ಪು ಜಾಸ್ತಿ ಕೊಡುತ್ತೆ, ಪಿಕಪ್ಪು ಜಾಸ್ತಿ ಕೊಡುತ್ತೆ.
ಇದು ಬಂದು 11 ಕಿಲೋವ್ಯಾಟ್ ಪಿಕಪ್ ಅಂತ ಕೊಟ್ಟಿದ್ದಾರೆ.
ಹಾಂ, 13 ಕಿಲೋ ಪಿಕಪ್ ಇದೆ.
ಇದರಲ್ಲಿ 13 ಕಿಲೋವ್ಯಾಟ್ ಪಿಕಪ್ ಬರುತ್ತೆ. ಮತ್ತು ಒಂದು ಸ್ವಲ್ಪ ಸ್ಪೀಡ್ ಸಡನ್ ಪಿಕಪ್ ಜಾಸ್ತಿ ಇದೆ ಬೇಗ
ಇದೆ ಇದೆ, ಬೇಗ ಇದೆ, ಸಡನ್ ಪಿಕಪ್ ಇದೆ.
ಇದಕ್ಕಿಂತ ಒಂದು.
ಅದಕ್ಕಿಂತ ಜಾಸ್ತಿ ಇದೆ ಇದಕ್ಕೆ.
ಹಾಂ ಹಾಂ ಓಕೆ. ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದ್ರಿಂದ ಸೆಲ್ಗಳು ಇವಾಗ ಬಂದು ಅದು ಒಂದು ಸ್ವಲ್ಪ ಪವರ್ ಜಾಸ್ತಿ ಇದೆ ಮತ್ತು ಮೈಲೇಜು ಜಾಸ್ತಿ ಕೊಡುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ರು ಅವರು. ಇದರಲ್ಲಿ ಭಾರತ್ ಸೆಲ್ ಅಂತ ಅದು ಒಂದು ಪಿಕ್ಚರ್ ಕೂಡ ಹಾಕ್ತೀನಿ, ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಆ ಸೆಲ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೆಂಗಪ್ಪ ಅಂದರೆ ಈ ಸೆಲ್ಗಳು, ಆ ಸೆಲ್ ಯಾವುದು ಹೋಗಿರುತ್ತೆ ಅದನ್ನೇ ಮಾತ್ರ ರೀಪ್ಲೇಸ್ಮೆಂಟ್ ಮಾಡಿ ನಿಮಗೆ ಹೊಸ ಸೆಲ್ ಹಾಕ್ಕೊಡ್ತಾರೆ. ಇವಾಗ ಫುಲ್ಲು ಒಂದು ಬ್ಯಾಟ್ರಿಲಿ ಒಂದು 50 ಸೆಲ್ಗಳಿದೆ ಅಂತ ಅಂದ್ಕೊಳ್ಳಿ. 50 ಸೆಲ್ಲಲ್ಲಿ ಎಲ್ಲ ಸೆಲ್ಗಳೂ ಹೋಗ್ಬಿಟ್ಟಿರಲ್ಲ, ಅದರಲ್ಲಿ ಒಂದು ಸೆಲ್ ಹೋಗಿದೆ ಅಂದ್ಕೊಳ್ಳಿ, ಆ ಸೆಲ್ ಮಾತ್ರ ರೀಪ್ಲೇಸ್ಮೆಂಟ್ ಮಾಡಿ ಹೊಸ ಸೆಲ್ನ ವ್ಯಾರಂಟಿಲಿ ಕೊಡ್ತಾರೆ. ಆ ಥರ ಆಪ್ಷನ್ ಮಾಡಿದ್ದಾರೆ. ಇದರಲ್ಲಿ ಕೂಡ ಸೆಲ್ಗಳೇ ಇರೋದು. ಇದರಲ್ಲಿ ಒಂದು ಸ್ವಲ್ಪ ಪವರ್ ಕಮ್ಮಿ ಇರೋವಂಥ ಸೆಲ್ಗಳು, ಅದಕ್ಕೋಸ್ಕರ ಇದರಲ್ಲಿ ಮೈಲೇಜ್ ಕೂಡ ಅಷ್ಟೊಂದು ಕಮ್ಮಿ ಬರುತ್ತೆ ಸೆಕೆಂಡ್ ಜೆನ್ನಲ್ಲಿ. ಆ ಥರ ವ್ಯತ್ಯಾಸ. ಓಲಾ ಸೆಕೆಂಡ್ ಜನ್ರೇಷನ್ ಬಂದು ಟಾಪ್ ಸ್ಪೀಡ್ ಬಂದು 125 ಕಿಲೋಮೀಟರ್ ಇರುತ್ತೆ. ಆದರೆ Ola third generation S1 Pro ಪ್ಲಸ್ಸಲ್ಲಿ ಬಂದು ನಿಮಗೆ 4 ಕಿಲೋವ್ಯಾಟ್ ಬ್ಯಾಟ್ರಿ ಬಂದು ನಿಮಗೆ 128 ಕಿಲೋಮೀಟ್ರ್ ಟಾಪ್ ಸ್ಪೀಡ್ ಇರುತ್ತೆ. ಒಂದು 3 ಕಿಲೋಮೀಟರ್ ಅಷ್ಟೇ ಡಿಫ್ರೆನ್ಸ್ ಇರೋದು ನಮ್ಮ ಗಾಡಿಗೂ ಆ ಗಾಡಿಗೂ ಕೂಡ. ಆದರೆ ನಿಮಗೆ Ola S1 Pro Plus 5.3 kilowatt battery ಬಂದು ನಿಮಗೆ 140 ಕಿಲೋಮೀಟ್ರ್ವರೆಗೂ ಟಾಪ್ ಸ್ಪೀಡ್ ಬರುತ್ತೆ ಅಂತ ಹೇಳಿದ್ದಾರೆ. ಅದೇ ಥರ ನಿಮಗೆ 3 ಕಿಲೋವ್ಯಾಟ್ ಬ್ಯಾಟ್ರಿ ಏನಾದ್ರು ತಗೊಳ್ತೀನಿ ಅಂದರೆ 117 ಕಿಲೋಮೀಟ್ರ್ ಟಾಪ್ ಸ್ಪೀಡ್ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ರೋಡಲ್ಲಿ ಓಡಿಸಿದ ಮೇಲೇ ಗೊತ್ತಾಗೋದು ಯಾವ ಥರ ಟಾಪ್ ಸ್ಪೀಡ್ ಇರುತ್ತೆ ಇಲ್ಲ ಅಂತ ಹೇಳೋದಾದರೆ. ನನ್ನ ಗಾಡೀಲಿ ನಾನು 110 ಕಿಲೋಮೀಟ್ರ್ವರೆಗೂ ಟಾಪ್ ಸ್ಪೀಡ್ ಹೋಗಿದ್ದೀನಿ, ಅದ್ರ ಮೇಲೆ ಹೋಗಿಲ್ಲ, ಅದ್ರ ಮೇಲೆ ಹೋಗೋಕ್ಕೂ ಆಗಿಲ್ಲ ಹೈಪರ್ ಮೋಡಲ್ಲಿ. ನೋಡೋಣ, ಇದರಲ್ಲಿ ಮುಂದಿನ ದಿನಗಳಲ್ಲಿ ಆಗುತ್ತಾ ಇಲ್ವಾ ಅಂತ ಗೊತ್ತಾಗುತ್ತೆ ಟಾಪ್ ಸ್ಪೀಡ್ ಯಾವ ಥರ ಬರುತ್ತೆ ಅಂತ. ಆದರೆ ಒಳ್ಳೇದೇ, 141 ಕಿಲೋಮೀಟರ್ ಅದು 5.3 ಕಿಲೋಮೀಟರ್ ಬ್ಯಾಟ್ರಿಗೆ ಒಳ್ಳೇದೇ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇದಾಗಿತ್ತು ಓಲಾ 3rd generation ಬಗ್ಗೆ ವಿಡಿಯೋ. ಹೇಗನ್ನಿಸ್ತು ಏನು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಸೆಕೆಂಡ್ ಜನ್ರೇಷನು ಮತ್ತು ಥರ್ಡ್ ಜನ್ರೇಷನ್ ಬಗ್ಗೆ ಡಿಫ್ರೆನ್ಸ್ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇದೇ ಥರ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು.